ನಮಸ್ಕಾರ, ತಮ್ಮ ಹೆಸರು?
ನಮಸ್ಕಾರ ಸರ್. ಅಣ್ಣ, ನನ್ನ ಹೆಸರು ದರ್ಶನ್ ಅಂತ.
ದರ್ಶನ್, ಎಲ್ಲಿಂದ ಬರ್ತಾ ಇರೋದು?
ನಾವು ಕನಕಪುರದಿಂದ ಬರ್ತಾ ಇರೋದು.
ಕನಕಪುರ.
ಹಾಂ
ಸೊ ಕನಕಪುರದಿಂದ ಬನ್ನೂರು ಎಷ್ಟು ಕಿಲೋಮೀಟರ್ ಆಗುತ್ತೆ?
ಅಣ್ಣ, ಆಗುತ್ತೆ ಒಂದು ತೊಂಬತ್ತು ಕಿಲೋಮೀಟ್ರ್ ಆಗುತ್ತೆ ಅಣ್ಣ.
ತೊಂಬತ್ತು ಕಿಲೋಮೀಟರ್ ಆಗುತ್ತೆ.
ಕಿಲೋಮೀಟ್ರ್.
ಸೊ ತೊಂಬತ್ತು ಕಿಲೋಮೀಟ್ರಿಂದ ಇಷ್ಟು ದೂರ ಬಂದಿದ್ದೀರಾ ಅಂತಂದ್ರೆ ನಿಮಗೆ ಜಾತ್ರೆ ಬಗ್ಗೆ ಕೇಳಿರ್ತೀರ ಅಲ್ವಾ?
ಹಾಂ ನಿಜ ಅಣ್ಣ, ಕೇಳಿದ್ದೀವಿ
ಸೊ ಈ ಜಾತ್ರೆ ಬಗ್ಗೆ ವಿಶೇಷತೆ ಏನು ಅಂತ ಗೊತ್ತಾ ನಿಮಗೆ?
ಅಣ್ಣ. ಈ ಜಾತ್ರೆಯಲ್ಲಿ ಹೆಣ್ಣಸ್ಗಳಿಗೆ ಪ್ರಾಮುಖ್ಯತೆ ಜಾಸ್ತಿ.
ಹಾ
ಈ ಸೈಡೆಲ್ಲ ಸುತ್ತಮುತ್ತ ಒಳ್ಳೊಳ್ಳೆ ಕಟ್ಸ್ಕೊಳ್ ಕಟ್ತಾರೆ.
ಹಾ
ಕೂಟದ ಕೂಟದ ದನ ಜಾಸ್ತಿ ಅಣ್ಣ ಈ ಕಡೆ ಸೈಡು.
ಹ್ಮ್
ಒಳ್ಳೊಳ್ಳೆ ಇಲ್ಲಿ ಬಂದ್ರೆ ಒಳ್ಳೊಳ್ಳೆ ದನ ನೋಡ್ಬೋದು, ಕಟ್ಸ್ಗಳು ನೋಡ್ಬೋದು.
ಮತ್ತೆ ಜಾತ್ರೆಯಲ್ಲಿ ಫೆಸಿಲಿಟೀಸ್ ಎಲ್ಲ ಚೆನ್ನಾಗಿದೆ ಅಂತ ಹೇಳಿ.
ಹಾಂ, ಎಲ್ಲ ಚೆನ್ನಾಗೈತೆ ಅಣ್ಣ.
ಚೆನ್ನಾಗಿದೆ.
ಹಾಂ, ಚೆನ್ನಾಗೈತೆ.
ಸೊ ನಿಮ್ಗೆ ಇಷ್ಟ ಆಯ್ತಾ ಜಾತ್ರೆ?
ಹಾಂ, ಇಷ್ಟ ಆಯ್ತಣ್ಣ.
ಮತ್ತೆ ಇಲ್ಲಿ ಕಮಿಟಿ ಇದೆಯಾ?
ಹಾಂ, ಕಮಿಟಿ ಇದೆ ಅಣ್ಣ. ನಾಲ್ಕನೇ ತಾರೀಕು ಕಮಿಟಿ ಇದೆ.
ಏನು?
ಕಮಿಟಿಗೆ ಬರ್ಸಿದ್ದೀವಿ.
ಓಕೆ, ಏನು ಗೋಲ್ಡ್ ಇಟ್ಟಿದ್ದಾರಾ? ಗೋಲ್ಡ್?
ಹಾಂ, ಚಿನ್ನ ಇಟ್ಟಿದ್ದಾರೆ ಅಂತಣ್ಣ.
Okay fine sir. ಇದು ನಿಮ್ದು ಏನು ಬೀಚ್ ದೋರಿನಾ ಏನಿದೆ?
ಹಾಂ, ಬೀಜದವ್ರಿ ಅಣ್ಣ.
ಬೀಚ್ ದೋರಿ.
ಹಾಂ ಅಣ್ಣ, ನಾಲ್ಕಲ್ಲಿ ಆಗೈತೆ ಅಣ್ಣ.
ಎಷ್ಟಲ್ಲಾಗಿದೆ ಸರ್ ಇದಕ್ಕೆ? ನಾಲ್ಕಲ್ಲು.
ಹಾಂ ಹಾಂ, ಬಿಟ್ಟಿದ್ದೀವಿ ಅಣ್ಣ.
ಕ್ರಾಸಿಂಗ್ ಎಲ್ಲ ಸ್ಟಾರ್ಟ್ ಮಾಡಿದ್ದಾರಾ? ಓಕೆ ಸರ್, ಏನು ಚಾರ್ಜಸ್ ಮಾಡ್ತಾ ಇದ್ದೀರಾ?
ಅಣ್ಣ, ನಾವು ಐನೂರು ರೂಪಾಯಿ ಇಸ್ಕೊತೀವಿ.
ಐನೂರು ರೂಪಾಯಿ. ನಿಮ್ಮ ರಾಮನಗರ ಕನಕಪುರ ಭಾಗದಲ್ಲಿ ಸ್ವಲ್ಪ ಬೀಚ್ ದೋರಿಗಳು ಜಾಸ್ತಿ ಅಲ್ವಾ?
ಹಾಂ, ಕನ್ ಹಾಂ, ನಮ್ಮ ಸೈಡ್ ಜಾಸ್ತಿ. ಹಾಂ,
ಅಂದ್ರೆ ಒಂಥರ ಒಂದಕ್ಕೊಂದು ಕಾಂಪೀಟ್ ಮಾಡೋ ಥರ ಇರುತ್ತೆ.
ನಿಜ ನಿಜ ನಿಜ.
ಸೊ ಈಗ ನೀವು ಆ ಥರ ಇದ್ದಾಗ ನಮ್ದು ಚೆನ್ನಾಗಿ ನೋಡ್ಕೋಬೇಕು, ನಮ್ದು ಅವ್ರಕ್ಕಿಂತ ಚೆನ್ನಾಗಿರ್ಬೇಕು ಅನ್ನೋದು ಒಂದು ಮನ್ಸಲ್ಲಿ ಇದ್ದೇ ಇರುತ್ತೆ, ಕರೆಕ್ಟ್ ಅಲ್ವಾ?
ಹ್ಞೂ ಅಣ್ಣ, ನಿಜ ನಿಜ ಇರುತ್ತೆ ಅಣ್ಣ. Correct correct.
So ನಾವು ಚೆನ್ನಾಗಿ ನೋಡ್ಕೋಬೇಕು ಅಂತಂದ್ರೆ ನಮ್ ನಿಮ್ಮ ಊರಿಗೆ ನೀವು ಯಾವ ಥರ ಟ್ರೀಟ್ ಮಾಡ್ತಾ ಇದ್ದೀರಾ ಫುಡ್ ವೈಸ್?
ಹಾಂ ಅಣ್ಣ, ನಮ್ಮೂರಿಗೆ ಬೆಳಗ್ಗೆ ಹಾಲು ಹಾಕ್ತೀವಿ.
ಹಾಂ
ಅದಾದ್ಮೇಲೆ ಮಾಮೂಲಿ ಕಡ್ಡಿ, ಮುಸ್ಕಿನ ಜೋಳ ಕಡ್ಡಿ ಕೊಡ್ತೀವಿ.
ಓಕೆ,
ಅದಾದ್ಮೇಲೆ ರಾಗಿ ಹುಲ್ ಕೊಡ್ತೀವಿ, ಹುಳ್ಳಿ ಹಾಕ್ತೀವಿ ಅಷ್ಟೇ ಅಣ್ಣ.
ಒಳ್ಳೆ ಹಾಲು ಮೊಟ್ಟೆ ಅಂತ ಏನಾದರೂ ಕೊಡ್ತೀರಾ?
ಹಾಂ ಹಾಂ, ಮೊಟ್ಟೆ ಏನು ಹಾಕಲ್ಲ, ಹಾಲು ಹಾಕ್ತೀವಿ ಅಷ್ಟೇ.
ಹಾಲು ಹಾಕ್ತೀರಾ?
ಹಾಂ
ಒಟ್ಟಿನಲ್ಲಿ ಚೆನ್ನಾಗಿ ನೋಡ್ಕೋತಾ ಇದ್ದೀರಾ.
ಹಾಂ, ಚೆನ್ನಾಗಿ ನೋಡ್ಕೋತೀವಿ
ಈಗ ಡ್ರೈ ಫ್ರೂಟ್ಸ್ ಎಲ್ಲ ಕೊಡ್ತಾರೆ ಒಬ್ಬೊಬ್ರು, ನೀವೇನಾದ್ರು ಕೊಡ್ತೀರಾ ಆ ಥರ?
ಅಣ್ಣ. ನಮ್ಗೆ ಅಷ್ಟೆಲ್ಲ ಇಲ್ಲ ಅಣ್ಣ, ಯಾರೋ ದುಡ್ಡಿರೋರು ಕೊಡ್ತಾರೆ.
ಅಲ್ಲ, ಅಷ್ಟೆಲ್ಲ ಇಲ್ಲ ಅಂತಲ್ಲ. ಈಗ ನಿಮ್ಗೆ ನೀವು ಕೊಡ್ತಾ ಇದ್ರೆ ಏನೋ ಅಭ್ಯಾಸ ಮಾಡಿಸಿದ್ರೆ ಅಂತ ನನ್
ಹಂಗೆಲ್ಲ ಇಲ್ಲ ಅಣ್ಣ. ಡ್ರೈ ಫ್ರೂಟ್ ಬದಲು ಇವಾಗ ಹುಳ್ಳಿ, ಹುಳ್ಳಿಗಿಂತ ಯಾವುದೇ ಇಲ್ಲ ಅಣ್ಣ.
ಅಂದ್ರೆ ಈಗ ಕರೆಕ್ಟ್. ಈಗ ಏನಾಗುತ್ತೆ ಅಂತಂದ್ರೆ ಒಂದಷ್ಟು ಜನ ಡ್ರೈ ಫ್ರೂಟ್ಸ್ ಕೊಡ್ತಾರೆ, ಒಂದಷ್ಟು ಜನ ಏನ್ ಮಾಡ್ತಾರೆ ಕಾಳನ್ನ ಹುರಿದ್ಬಿಟ್ಟು ಆಡ್ಸ್ಬಿಟ್ಟೆಲ್ಲ ಕೊಡ್ತಾರೆ.
ಹುಳ್ಳಿ ಮುಂದೆ ನಿಜ ಅಣ್ಣ. ಹಾಂ ನಿಜ, ಆಡಿಸ್ಬಿಟ್ಟು ಕೊಡ್ತಾರಣ್ಣ.
ಯಾಕಂದ್ರೆ ಅದಕ್ಕೆ ಏನ್ ಬೇಕಾಗಿರೋದು ಪ್ರೋಟೀನ್ಸು ವೈಟಮಿನ್ಸ್ ಏನೇನ್ ಬೇಕು ಅದು ಕಾಳಲ್ಲೂ ಸಿಗುತ್ತೆ.
ನಿಜ. ನಾವು ಅದನ್ನೇ ಬೇಯಿಸ್ಬಿಟ್ಟು, ಅವ್ರು ಬೇಯಿಸ್ಬಿಟ್ಟು ಕೊಡ್ತಾರಣ್ಣ.
ಹಾ, ಈಗ ಹಾರ್ಸ್ ಗ್ರಾಮ್ ಅಂದ್ರೆ ಈಗ ಹುಳ್ಳಿಕಾಳು, ಹುಳ್ಳಿಕಾಳು ಇವನ್ ರೇಸ್ಗೆ ಹೋಗೋ ಕುದುರೆಗಳಿಗೂ ಕೂಡ ಕೊಡ್ತಾರೆ, ಯಾಕಂದ್ರೆ ಕಾಲು ಚೆನ್ನಾಗಿ ಗಟ್ಟಿಯಾಗಿರ್ಲಿ ಅಂತ.
ನಿಜ ಅಣ್ಣ. ಹಾಂ, ಅವಕ್ಕೂ ಕೊಡ್ತಾರೆ. ನಿಜ ಅಣ್ಣ.
ಸೊ ಡ್ರೈ ಫ್ರೂಟ್ಸ್ಗಿಂತ ಇದನ್ನೇ ಬೆಸ್ಟ್ ಆಕ್ಚುಲಿ ಹೇಳ್ಬೇಕು ಅಂತಂದ್ರೆ.
ಅಣ್ಣ, ಏನು ಅಂದ್ರೆ ನಾವು ಆಡಿಸ್ಬಿಟ್ಟು ರಾತ್ರಿ ಉನಿ ಹಾಕ್ಬಿಡ್ತೀವಿ.
ಹಾ
ಉನಿ ಹಾಕ್ಬಿಟ್ಟು ಬೆಳಗ್ಗೆ ಆಡಿಸ್ಬಿಟ್ಟು ಹಾಲು ಒಯ್ತೀವಿ ಅಣ್ಣ. ಹುಳ್ಳಿ ಹಾಲು, ಹಾಲು ಜೊತೆ ಹುಳ್ಳಿ ಹಾಲು ಅಣ್ಣ.
ಓಕೆ ಓಕೆ. ಸೊ ಇದಕ್ಕೇನಾದ್ರು ಹೆಸರಿಟ್ಟಿದ್ದೀರಾ ನೀವು?
ಅರ್ಜುನ್ ಅಂತ ಇಕ್ಕಿದ್ವಿ.
ಅರ್ಜುನ್ ಅಂತ ಇಟ್ಟಿದ್ದೀರಾ.
ಹಾಂ
ಸೊ ಈಗ ನೋಡ್ತಾ ಇದ್ದೆ ನಿಮ್ಮ ಜೊತೆ ಸ್ವಲ್ಪ ರಿಯಾಕ್ಟ್ ಚೆನ್ನಾಗಿ ಮಾಡ್ತಾ ಇದ್ದಾನೆ.
ಹ್ಞೂ ಅಣ್ಣ, ಸಾದಾ ಗುಣದೆಲ್ಲ ಚೆನ್ನಾಗೈತೆ, ಏನು ಮಾಡಲ್ಲ, ಪರವಾಗಿಲ್ಲ.
ಹಾ, ನಾವು ಮುಟ್ಬೋದಾ?
ಹಾಂ, ಮುಟ್ಟಿ ಅಣ್ಣ, ಏನು ಮಾಡಲ್ಲ.
ಕರೆಕ್ಟ್. ಯಾಕಂದ್ರೆ ಹೇಳ್ಬೇಕು ಅಂದ್ರೆ ಬೀಚ್ದವ್ರಿಗೆ ಸ್ವಲ್ಪ ರ್ಯಾಶ್ ಆಗಿ ಇದಾಗುತ್ತೆ.
ನಿಜ ನಿಜ ಅಣ್ಣ. ಬೀಜದ ಮೇಲೆ ಇರ್ತಾವಲ್ಲ, ಆಮೇಲೆ ಜಾತ್ರೆ ಮಾಡಕ್ ಬಂದಾಗ ದನ ಇರಲ್ಲ, ಮನೆ ತಾವ್ ದನ ಇರ್ತವೆ, ಅವಾಗ ಸೈಲೆಂಟ್ ಆಗಿರ್ತವೆ.
ಹಾ ಸೊ ಹಾ ಹಾ ಹಾ
ಇವಾಗ ಇಲ್ಲಿ ದನ ಬರ ಬಂದಿರಲ್ಲ, ಅದಕ್ಕೋಸ್ಕರ ರ್ಯಾಶ್ ಆಗಿರ್ತವೆ ಅಷ್ಟೇ.
ರ್ಯಾಶ್ ಆಗುತ್ತೆ. ಅಂದ್ರೆ ಈಗ ಹೊಸ ಜನ ನೋಡಿದಾಗ.
ಹೊಸ ಜನ ನೋಡಿದಾಗ, ಅದಾದ್ಮೇಲೆ ಜನ ಬರ್ತಾ ಇರ್ತಾರಲ್ಲ, ಹೋಯ್ತಾ ಬರ್ತಾ ಇದ್ ಮಾಡಿದಾಗ ಅವಕ್ ಸುಮ್ ಕೊಂಬಲ್ ಆಡಿಸ್ತೇವೆ ಅಷ್ಟೇ.
ಹಾ ಹಾ ಓಕೆ ಓಕೆ ಓಕೆ. ಅಂದ್ರೆ ಇಮಿಡಿಯೇಟ್ ಆಗಿ ಏನು ರಿಯಾಕ್ಟ್ ಆಗಲ್ಲ.
ಏ ಏನಿಲ್ಲ ಅಣ್ಣ, ಆ ಥರ ಏನ್ ಮಾಡಲ್ಲ.
ಓಕೆ ಓಕೆ. ಅಂದ್ರೆ ನಾನು ನೋಡ್ತಾ ಇದ್ದೆ ಸ್ವಲ್ಪ ಅಂತ ಇಮಿಡಿಯೇಟ್ ಆಗಿ ಏನು ರಿಯಾಕ್ಟ್ ಆಗಲಿಲ್ಲ.
ಇಲ್ಲ ಅಣ್ಣ.
ನನಗೆ ತುಂಬ ಇಷ್ಟ ಆಯಿತು ಅದ್ರ ಗುಣ.
ಹಾಂ ಹಾಂ ಅರ್ಜುನ್ ಅಂತ
ಅರ್ಜುನ್ ಅಂತೆಲ್ಲ ಹೆಸರು. ಓಕೆ, ಈಗ ರಾಮನಗರದ ಹತ್ರ ನೀವು, ಸಾರಿ ಕನಕಪುರದ ಹತ್ರ ಯಾವ ಊರು ಹೇಳ್ತೀನಿ?
ಅಣ್ಣ. ಕನಕಪುರದ ಹತ್ರ ಸೋಮ್ಯದಪ್ಪನಹಳ್ಳಿ ಅಂತ ಅಣ್ಣ.
ಸೋಮನಾಥ ಸೋಮನಾಥ ಸೋಮೇ ದಾಪ್ ದ್ಯಾಪನಹಳ್ಳಿ ಅಂತ, Kabbalu Channapatna road.
ಸೌಮ್ಯದಪ್ಪನಹಳ್ಳಿ ಅಂತ ಕಬ್ಬಾಳ್ಗೆ ಹೋಗುತ್ತಲ್ಲ ರೋಡ್, ಕಬ್ಬಾಳ್ ರೋಡಲ್ಲಿ. ಹಾಂ, Kabbal Channapatna road
Okay fine sir. ಎಷ್ಟು ಚಾರ್ಜ್ ಮಾಡ್ತಾಯಿದ್ರಿ ಅಂದರೆ ಐನೂರು ರೂಪಾಯಿನ?
ಅಣ್ಣ. ಐನೂರು ರೂಪಾಯಿ ಇಸ್ಕೊತೀವಿ ಅಣ್ಣ.
ಓಕೆ ಫೈನ್. ಎರಡು ಮೂರನೇ ಸರಿ ಬಂದರೆ ಫ್ರೀ ಆಫ್ ಕಾಸ್ಟಲ್ಲಿ ಮಾಡ್ತಾರೆ.
ಅಣ್ಣ ಮಾಮೂಲಿ ಒಂದು ತಿಂಗಳು ಗಂಟ ಟೈಮ್ ಇರ್ತದೆ, ಒಂದು ತಿಂಗಳ ಒಳಗಡೆ ಬಂದರೆ ಬಿಟ್ಕೊಡ್ತೀವಿ ಅಣ್ಣ, ತಿರ್ಗಾ ಏನು ಕಾಸು ಇಸ್ಕೊಳ್ಳೋಲ್ಲ.
ಹಾಂ ಓಕೆ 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 ಫೈನ್. ತಮ್ಮ ಓಕೆ ಫೋನ್ ನಂಬರ್ ಹೇಳ್ತೀರಾ ತಮ್ಮದು?
ಹಾಂ, eight seven nine two six seven nine two one seven ಅಣ್ಣ.
Okay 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 thank you
Thank you. I ಹಾಂ, ಇದು ನಮ್ಮದೇ ಅಣ್ಣ.
sir. ಇದು ನಿಮ್ಮದೇನಾ? ಇದೇನು ಬೀಜದವರಿಗೆ ರೆಡಿ ಮಾಡ್ತಾ ಇರೋದಾ ಏನು ಸರ್ ಇದು?
ಬೀಜಕ್ಕೆ ಅಂತ ಮಡಗಿದೀವಣ್ಣ, ಬಾ.
ಹಾಂ, ಬಟ್ ನೋಡ್ತೀರಾ ಯಾವ ಥರ ಅಂತ ಅಂದ್ಕೊಂಡು.
ಹ್ಞೂ, ನೋಡ್ಬೇಕಣ್ಣ.
ಈ ಸದ್ಯಕ್ಕೆ ಈಗ ಕೂಟ ಮಾಡ್ತೀರಾ ಏನು ಇಲ್ಲ ಮಾರಾಟ ಮಾಡ್ಬಿಡ್ತೀರಾ?
ಅಣ್ಣ ಕೂಟ ಏನು ಮಾಡಲ್ಲ, ಈ ಬೀಜಕ್ಕೆ ಆಯ್ತದೆ ಅಂತಾನೆ ಮಡಗಿದೀವಿ, ನೋಡ್ಬೇಕಣ್ಣ.
ಹಾಂ ಹಾಂ ನೋಡಬೇಕು.
ಹಾಂ
ಆದರೆ ಬೀಜದವ್ರಿಗೆ ಮಾಡ್ತೀರಾ ಇಲ್ಲಾಂದರೆ ಇಡ ಮಾಡಿಸಿ ಕೂಟ ಮಾಡ್ಬಿಡ್ತೀರಾ?
ಹಾಂ, ಕೂಟ ಸಿಕ್ಕಿದ್ರೆ ಕೂಟ ಮಾಡಿಸ್ಬಿಟ್ಟು ಕೂಟ ಹಾಕ್ತೀವಿ
ಓಕೆ, ಇದು ಏನಲ್ಲಾಗಿದೆ ಸರ್ ಇದು?
ಅಣ್ಣ. ಇದಿನ್ನೂ ಅಲ್ಲಾಗಿಲ್ಲ, ಇನ್ನು ಕರೆಕ್ಟಾಗಿ ಒಂದು ವರ್ಷದ ಮೇಲೆ ಇಪ್ಪತ್ತು ದಿನ ಆಗದ, ಇಪ್ಪತ್ತು ದಿನ ಇದಕ್ಕೆ.
ಅಲ್ಲಾಗಿಲ್ಲ, ಒಂದು ವರ್ಷದ ಮೇಲೆ ಇಪ್ಪತ್ತು ದಿನ. ಓಕೆ, ಅಂದರೆ ಈಗ ನಿಮ್ಮ ಮನೇಲೆ ಹುಟ್ಟಿರೋದಂಥದ್ದು ಇದು?
ಇಲ್ಲ ಅಣ್ಣ, ನಾವು ತಂದದ್ದು ಹೊಸ ಕರ ತಂದಿದ್ದು, ಹಾಂ ಅದು ಕರ.
ಹಾಂ, ಅಂದರೆ ಅದರಲ್ಲಿ ಹಸುನಲ್ಲಿ ಕರು ಇದ್ದದ್ದು.
ಹಾಂ, ಹೊಸ ಕರ ಕರ ಉಳಿಸ್ಕೊಂಡು ಹೊಸ ಕೊಟ್ಬಿಟ್ಟು
ಓಕೆ ಓಕೆ ಸರ್, ಇದಕ್ಕೆ ಕೊಡೋದಿದ್ರೆ ಏನು ಹೇಳ್ತೀರಾ ರೇಟು?
ಅಣ್ಣ. ಈಗ ಏನು ಕೊಡಲ್ಲ, ನೋಡೋಣ, ಯಾರ ಕಾಯಸ ಕುತ್ಕೊ ಬಂದು ಕೇಳೋರೆ ಕೊಡ್ತೀವಣ್ಣ, ಇಲ್ಲ ಅಂದ್ರೆ ಏನು ಮಾರಬೇಕು ಅನ್ನೋದೇನಿಲ್ಲ ಅಣ್ಣ.
ಇಲ್ಲ ಅಂದ್ರೆ ಇಲ್ಲ. ಓಕೆ, ಮಾರಬೇಕು ಅಂತ ಏನಿಲ್ಲ.
ಹಾಂ ಹಾಂ
ಈಗ ಸದ್ಯಕ್ಕೆ ಪ್ರದರ್ಶನಕ್ಕೆ ಕಮಿಟಿಗೆ ಅಂತ ತಂದಿದ್ದೀರಾ.
ಹಾಂ, ಕಮಿಟಿಗೆ ಅಂತ ಹಾಕೊ ಬಂದಿದ್ದೀವಿ ಅಣ್ಣ.
ಓಕೆ ಫೈನ್ ಸರ್, ತಮ್ಮ ಫೋನ್ ನಂಬರ್ ಇನ್ನೊಂದು ಸರಿ ಹೇಳ್ಬಿಡ್ತೀರಾ?
ಅಣ್ಣ eight seven nine two six seven nine two one seven.
ಹಾಂ okay okay thank you sir. ನಮಸ್ಕಾರ, ತಮ್ಮ ಹೆಸರು?
ಸರ್ ನಮಸ್ಕಾರ. ನಮ್ಮ ಹೆಸರು ಯೋಗೇಶ್, ನಮ್ಮ ಅಪ್ಪರ ತಂದೆಯ ಹೆಸರು ದಾಸಪ್ಪ.
ಹಾಂ
ಗೊಲ್ರದೊಡ್ಡಿ ನಾವು, ಕನಕಪುರ ತಾಲೂಕು, ಸಾತನೂರು ಹೋಬಳಿ, ಹತ್ತು ಪೋಸ್ಟು.
ಓಕೆ, ಅಡ್ರೆಸ್ ಎಲ್ಲ ಹೇಳ್ಬಿಟ್ರೆ ಹುಡ್ಕೊಂಡು ಬರ್ಬೋದಾ ನಿಮ್ಮನ್ನ?
ಅಲ್ಲಿಂದ ಹ್ಞೂ ಎಲ್ಲ ಬರ್ಬೋದು ಹಾಕಿ.
ಲೆಟ್ರ್ ಹಾಕ್ಬೋದಾ? ಓಕೆ ಸರ್, ತಮಾಷೆ ಮಾಡಿದೆ, ಬೇಜಾರು ಮಾಡ್ಕೋಬೇಡಿ.
ಏ ಇಲ್ಲ ಇಲ್ಲ ಕಟ್ಕೊಳ್ಳಿ.
ನಿಮ್ಮ ಕಡೆ ಈಗ ನಾನು ಪಕ್ಕದ್ದು ನೋಡಿದೆ ಬೀಜದವ್ರು ಇತ್ತು, ಈಗ ಇದನ್ನು ಬೀಜದವ್ರೆ.
ಹ್ಞೂ ಹ್ಞೂ ಹೌದು ಸರ್.
ಎಷ್ಟೆಲ್ಲಾಗಿದೆ ಸರ್ ಇದಕ್ಕೆ?
ಸರ್ ಕಡೆ.
ಕಡೆ ನಿಮ್ಮ ಕಡೆ ಎಲ್ಲ ಬೀಜದವ್ರೆ ಫೇಮಸ್ಸಾ
ಹ್ಞೂ ಹಾಂ ಹಾಂ ನಮ್ಮ ಕಡೆ ಎಲ್ಲ ಬೀಜರಿ ಫೇಮಸ್ಸು.
ಸರ್? ಯಾಕೆ ಫೇಮಸ್ ಅಂತ ಕೇಳ್ಬೋದಾ?
ಯಾಕೆ ಫೇಮಸ್ ಅಂದರೆ ಜಾತಿ ಕುಲ ಚೆನ್ನಾಗಿರೋ ನೋಡಿ ಕಟ್ತಾರೆ, ಅದರಲ್ಲೆಲ್ಲ ಜಾತಿ ಬುರುಡೆ.
ಹಾಂ, ಈಗ ಮಾಗಡಿ ಭಾಗ ಇರ್ಬೋದು, ನಿಮ್ಮ ಕನಕಪುರ ಭಾಗ ಇರ್ಬೋದು, ಎಲ್ಲ ಈ ಥರ ಒಳ್ಳೊಳ್ಳೆ ರಾಸುಗಳು ಅಂದರೆ ಹಳ್ಳಿಕಾರ್ ಬೀಜದವ್ರಿಗಳೇ ಜಾಸ್ತಿ.
ಹಾಂ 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 ಹೌದು ಸರ್, ಎಲ್ಲ ಒಳ್ಳೊಳ್ಳೆವು ಸೆಲೆಕ್ಷನ್ ಮಾಡಿ ಕಟ್ತಾರೆ, ಅದರಿಂದ ಬೀಜದವರಿಲೇ ಹೆಸರು
ಹಾಂ ಸರ್, ಇದಕ್ಕೆ ಹೆಸರು ಏನಂತ ಇಟ್ಟಿದ್ದೀರಾ?
ಸರ್. ಇದಕ್ಕೆ ಹೆಸರು ದಾದಾ.
ದಾದಾ.
ಹ್ಮ್
ಏನು ವಿಷ್ಣು ದಾದನ ಯಾವ ಥರ ಯಾವ ಥರ?
ಬರೀ ದಾದಾ, ಬರೀ ದಾದಾ.
ಬರೀ ದಾದಾ ಅಂದರೆ ವಿಷ್ಣುವರ್ಧನ್ ಫ್ಯಾನ ನೀವು?
ಹೇ ಹೌದು ಸರ್.
ಆ ಥರ ಏನಿಲ್ಲ.
ಆ ಥರ ಏನಿಲ್ಲ.
ಓಕೆ ಫೈನ್ ಸರ್, ಈಗ ಇದಕ್ಕೆ ಮೇವು ಏನೆಲ್ಲ ಹಾಕ್ತೀರಾ ಸರ್?
ಮೇವು ಹುಳ್ಳಿಕಾಯಿ ಕೊಡ್ತಿದೀವಿ, ರಾಗಿ ಹುಲ್ಲು, ಹಸಿರಿದ್ದಾಗ ಹಸಿರು ಹಾಕ್ತಿವಿ.
ಹಾಂ ಹಾಂ ಹಾಂ
ಈಗ ತಿಂಡಿ ಹುಳ್ಳಿ ಹಾಲು, ಚಕ್ಕೆ ಬೂಸ, ರವೆ ಬೂಸ, ಪ್ಯೂರ್ ರವೆ, ಸಾಯಂಕಾಲ ಎರಡೆರಡು ಮೊಟ್ಟೆ ಹಾಲು.
ಹ್ಞೂ ಹ್ಞೂ ಹಾಂ ಓಕೆ ಸರ್, ಇದೇನು ಸೈಲೆಂಟಾ ಫುಲ್ಲು?
ಫುಲ್ ಸೈಲೆಂಟ್ ಅಂತಲ್ಲ, ಈಗ ಮನ್ಗದಲ್ಲ, ಅದಕ್ಕೆ ಎದುರೇ ಅದು ಮಾಮೂಲಿ ಈಗ ಹಾ ಮಾಡ್ತದೆ.
ಎದ್ರೆ ವೈಲೆಂಟ್ ಮಾಡಿಬಿಡ್ತೀರಾ? ಓಕೆ, ತುಂಬ ಚೆನ್ನಾಗಿ ಸಾಕಿದ್ದೀರಾ.
ಹೌದು ಸರ್.
ಸರ್, ಇದರಲ್ಲಿ ಈಗ ಬೀಜದವರಲ್ಲಿ ಸುಳಿ ಎಲ್ಲ ನೋಡ್ತಾರಲ್ವಾ?
ಹಾಂ ಹಾಂ, ಸುಳ್ಳಿ ಎಲ್ಲ ನೋಡ್ತಾರೆ ಸರ್.
ಓಕೆ ಓಕೆ,
ಮೂರೇ ಸುಳ್ಳಿ ಇರ್ಬೇಕು ಸರ್.
ಮೂರೇ ಸುಳಿ ಇರಬೇಕು.
ಹ್ಞೂ ಹಾಂ, ಎಲ್ಲ ಕರೆಕ್ಟಾಗಿದೆ.
ಇದೆಲ್ಲ ಕರೆಕ್ಟಾಗಿದೆ ಹಂಗಾದ್ರೆ? ಓಕೆ, ಅಂದರೆ ಈಗ ಇಮಿಡಿಯೇಟ್ ಆಗಿ ಯಾರಿಗೂ ರಿಯಾಕ್ಟ್ ಆಗೋದಿಲ್ಲ, ಈಗ ಸ್ವಲ್ಪ ಸೈಲೆಂಟಾಗಿ ಮಲಗಿದೆ.
ಸುಮ್ಮನೆ ಮನ್ಗದೆ ಸರ್, ತಿಂಡಿ ಕೊಟ್ಟಿದ್ದೀನಿ ಇವಾಗ ಸುಮ್ಮನೆ ಮನ್ಗದೆ ಸರ್.
ಹಾಂ ಓಕೆ, ಸ್ವಲ್ಪ ಹೇಳಿಸ್ತೀರ ಹಂಗೇನೆ?
ಹಾಂ, ಏಳಿಸ್ತೀನಿ ಸರ್.
ಹೇ ಸರ್, ಈಗ ನೀವು ಎಷ್ಟು ಚಾರ್ಜ್ ಮಾಡ್ತಿದ್ದೀರಾ ಸರ್?
ಸರ್ ಐನೂರೇ ನಾವು.
ಐನೂರು ಐನೂರು ಫಿಕ್ಸ್ ಮಾಡಿಬಿಟ್ಟಿದ್ದೀರಾ, ಕಮ್ಮಿನೂ ಇಲ್ಲ ಜಾಸ್ತಿನೂ ಇಲ್ಲ.
ಹ್ಞೂ ಐನೂರು ರೂಪಾಯಿ ಸರ್. ಹಾಂ ಹಾಂ, ಕಮ್ಮಿನೂ ಇಲ್ಲ ಜಾಸ್ತಿನೂ ಇಲ್ಲ.
ಓಕೆ, ನೀವು ಈಗ ಸೆಕೆಂಡ್ ಟೈಮ್ ಥರ್ಡ್ ಟೈಮ್ ಬಂದರೆ ಫ್ರೀ ಆಫ್ ಕಾಸ್ಟಲ್ಲಿ ಮಾಡ್ತೀರಾ ಸರ್?
ಹಾಂ ಹಾಂ, ಫ್ರೀ ಬಿಟ್ಕೊಡ್ತೀನಿ.
ಈಗ ಇದರಲ್ಲಿ ನೋಡ್ತಾ ಇದ್ರೆ ಒಂದು ಒಳ್ಳೊಳ್ಳೆ ಕರುಗಳು.
ಒಳ್ಳೆ ಕರುಗಳು ಬಿದ್ದೈತೆ ಸರ್ ನಮ್ಮ ಹಳ್ಳಿಲಿ.
ಹಾಂ ಹಾಂ ಹಾಂ
ನಮ್ಮ ಮನೇಲಿ ಎರಡವೆ, ಬೇರೆ ಕಡೆ ಸುಮಾರು ಒಂದು ಹೇಳಕ್ಕಾಗಲ್ಲ, ಲೆಕ್ಕನೇ ಇಲ್ಲ ಅಷ್ಟು ಹುಟ್ಟವೆ. ಇಲ್ಲೇ ಒಂದ್ ಮಗ ಅದೇ, ಇದ್ರ ಮಗ ನಮ್ಮ ಮನೇಲೇ ಇತ್ತು, ನಾವೇ ಕೊಟ್ಟಿದ್ದು.
ಹೌದು. ಹಾಂ
ಇಲ್ಲಿ ಅದೇ ಒಳ್ಳೆ ಕರುಗಳು ಹುಟ್ಟವೆ.
ಒಳ್ಳೆಗ.
ಮೂರು ಮೂರು ಮುಕ್ಕಾಲು ಲಕ್ಷ, ನಾಲ್ಕು ಲಕ್ಷ ಅಲ್ಲಿವರೆಗೂ ಮರಾರ.
ಹಾಂ
ಒಳ್ಳೊಳ್ಳೆ ಟಾಪ್ ಅಂಡ್ ಟಾಪ್ ಕರ್ಸ್ಗಳು ಹುಟ್ಟವೆ ನಮ್ಮ ಹಳ್ಳಿಲೆ.
ಹ್ಞೂ ಓಕೆ, ಈಗ ನಾಲ್ಕು ವರ್ಷ ಆಯಿತು.
ಇದು ಬಂದು ನಮ್ಮ ಹತ್ರ ನಾಲ್ಕು ವರ್ಷ ಆಯ್ತು, ನಾಲ್ಕು ವರ್ಷ ಆಯ್ತು.
ಅಂದರೆ ನೀವು ಬೇರೆಯವ್ರ ಹತ್ರ ತೊಗೊಂಡಿದ್ದ?
ಹಾ, ಬೇರೆ ಹತ್ರ ತಗೊಂಡಿದ್ದೆ ನಾವು
ಓಕೆ ಸರ್, ಈಗ ಅಕಸ್ಮಾತ್ ಕೊಡೋದಿದ್ರೆ ಏನು ಹೇಳ್ತೀರಾ ಸರ್ ರೇಟ?
ಸರ್. ಕೊಡಲ್ಲ ಸರ್ ಇದು.
ಕೊಡಲ್ಲ.
ಹಾ, ಮನೆಯಿಂದನೇ ಕೊಡಲ್ಲ ಅಷ್ಟೇ.
ಅಲ್ಲ, ಆ್ಯಕ್ಚುಲಿ ಹೇಳ್ತಾ ಇರೋದು ನಾನು ಈಗ ಬೆಲೆ ಕಟ್ಟಬಾರ್ದು
ಹಾ, ಬೆಲೆ ಕಟ್ಟಲ್ಲ ಸರ್ ಇದಕ್ಕೆ, ಅಷ್ಟು ಹೊಂದ್ಕೊಬಿಟ್ಟದೆ ನಮಗೆ.
ಅಂದರೆ ಈಗ ಅಕಸ್ಮಾತ್ ಕೇಳಿದ್ರೆ
ಏನು ಮಾಡಕ್ಕಲ್ಲ ಸರ್, ಅಕಸ್ಮಾತ್ ಅಂದ್ರೆ ಸುಮಾರು ಹಾ ಕೊಡಲ್ಲ ಸರ್, ಕೊಡಲ್ಲ.
ಏನು ಮಾಡಲ್ಲ, ಕೊಡಲ್ಲ ಒಟ್ಟಿನಲ್ಲಿ. ಈಗ ನಾನು ಎಷ್ಟು ಒಂದು ಕೋಟಿ ಕೊಡ್ತೀನಿ ಅಂದರೂ ಕೊಡಲ್ಲ ನೀವು.
ಹೇ ಇಲ್ಲ ಸರ್, ಕೊಡಲ್ಲ.
ಅಂದರೆ ಪ್ರೀತಿ ಮುಂದ್ಗಡೆ ದುಡ್ಡು ಎಲ್ಲ ಲೆಕ್ಕಕ್ಕಿಲ್ಲ.
ಹಾ, ದುಡ್ಡು ಲೆಕ್ಕ ಇಲ್ಲ ಸರ್ ಇವತ್ತು.
ಹಾಂ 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 ಹಾಂ
ದುಡ್ಡು ಯಾರು ನೋಡಲ್ಲ. ಮನೇಲಿ ಬತ್ಕೊಂಡಿದ್ರೆ ನಾಲ್ಕು ಜನ ಬಂದು ನೋಡ್ತಾರೆ, ಒಂದ್ ನಾಲ್ಕು ಕರುಗಳು ಹುಡ್ತವೆ.
ಹಾಂ
ಹ್ಮ್ ಒಂದು ನಮ್ಮ ಹಳ್ಳಿಲಿ ಒಂದ್ ಹೆಸರು, ಒಂದ್ ನಾಲ್ಕು ಕರ ಹುಟ್ರೆ.
ಓಕೆ, ಈಗ ಸುತ್ತಮುತ್ತ ದಾದಾ ಸಖತ್ ಫೇಮಸ್ ಹಂಗಾದ್ರೆ.
ಹ್ಮ್ ದಾದನ್ಗೊಂದ್ ಕರ ಹುಟ್ಟದೆ ಅಂದ್ರೆ ಒಂದ್ ಫೇಮಸ್ಸು.
ಓಕೆ ಓಕೆ ಸರಿ, ಇದುವರೆಗೂ ಈಗ ಈಗ ಬೇರೆ ಕಡೆ ಕರುಗಳು ಮಾಡಿಸ್ಕೊಂಡಿರ್ತಾರಲ್ಲ, ಈಗ ಅವ್ರು ಬಂದು ನಿಮ್ಮ ಹತ್ರ ಎಲ್ಲ ಒಳ್ಳೆ ಕರು ಹುಟ್ಟಿದೆ ಅಂತ ಏನಾದ್ರು ಬಂದು ಹೇಳಿರುವಂಥದ್ದು ಹೇಳಿದಾರ?
ಹ್ಮ್ ಹುಡಿಕ ಬತ್ತವ ನಾಲ್ಕು ಜನ. ಹಾ ಹಾ ಹಾ, ಏಳಾರು ಏಳಾರು. ಹಾ, ಏಳಿದ್ದಾರೆ.
ಓಕೆ ಫೈನ್ ಸರ್, ಒಳ್ಳೇದಾಗಲಿ. ಇನ್ನು ಮುಂದೆ ಕೂಡ ಒಳ್ಳೊಳ್ಳೆ ಬ್ರೀಡ್ ಕರುಗಳು ನಿಮ್ಮ ದಾದನಿಂದ ಜನರೇಟ್ ಆಗಲಿ.
ಹ್ಮ್
ಇದ್ರ ಕರುನು ಬಂದಿದೆಯಾ?
ಹಾ, ಇದ್ರ ಕರು, ಇದ್ರ ಮಗನೂ ಅಲ್ಲೇ ಬಂದ ಸರ್. ಅದು ನಾಲ್ಕಲ್ಲು ಇದ್ರ ಮಗ.
ನಾಲ್ಕಲ್ಲ. ಓ, ಬಸ್ತಿ ಅಂತ ಏನೋ ಹೇಳ್ತಾರೆ
ಇಲ್ಲ ಇಲ್ಲ ಸರ್, ಅದ್ರ ಹಿಂದೆ.
ಆದ್ರ? ಹೌದಾ? ಓಕೆ ಓಕೆ ಫೈನ್ ಸರ್, ತಮ್ಮ ಫೋನ್ ನಂಬರ್ ಹೇಳ್ತೀರಾ?
Nine one four eight four double nine five four eight.
Okay, thank you.
ನಮಸ್ಕಾರ ಹೇಳಿ.
ತಮ್ಮ ಹೆಸರು?
ಧನುಷ್ ಗೌಡ, ಅಳಸಳ್ಳಿಯಿಂದ,
ಧನುಷ್, ಎಲ್ಲಿಂದ ಬರ್ತಾ ಇರೋದು? ಯಾವ ತಾಲೂಕು ಬರುತ್ತೆ?
ಮಳವಳ್ಳಿ ತಾಲೂಕು.
ಮಳವಳ್ಳಿ ತಾಲೂಕು, ಮಂಡ್ಯ ಜಿಲ್ಲೆ.
ಹಾಂ, ಸಲಗ.
ಸರ್, ಏನು ಹೆಸರು ಇದ್ರದ್ದು? ಸಲಗ.
ಹಾಂ, ಆರಲ್ಲಿ ಕಡೆ.
ಏನೆಲ್ಲಾಗಿದೆ? ಆರ್ ಎಲ್ ಕಡೆ. ಕ್ರಾಸಿಂಗ್ ಎಲ್ಲ ಮಾಡ್ತಾ ಇದ್ದಾರಾ?
ಹಾಂ, ಮಾಡಿ.
ಏನು ಚಾರ್ಜಸ್ ಮಾಡ್ತಾ ಇದ್ದಾರೆ sir?
Five hundred.
Five hundred ಬರ್ತಾ ಇದ್ದಾರೆ ಸರ್ ಎಲ್ಲ ರೈತರೆಲ್ಲ?
ಹಾಂ, ಬರ್ತಾರೆ. ಡೈಲಿ ಎರಡು ಮೂರು ಬರ್ತಾರೆ.
ಡೈಲಿ ಎರಡು ಮೂರೆಲ್ಲ ಬರ್ತಾರೆ. ಓಕೆ ಸರ್, ಇದಕ್ಕೆ ಈಗ ಬೀಜದೋರಿ ಅಂತಂದ್ರೆ ಈಗ ನೀವು ಮಾರಾಟಕ್ಕೆ ಇಲ್ಲ ಪ್ರದರ್ಶನಕ್ಕೆ?
ಮಾವು ಸಾಕಿರೋದು, ಮಾರಲ್ಲ,
ಹಾಂ, ಅಲ್ಲಲ್ಲ, ಈಗ ಸದ್ಯಕ್ಕೆ ಈ ಜಾತ್ರೆಗೆ ಮಾರಾಟಕ್ಕೆ ತಂದಿದ್ರಲ್ಲ ಪ್ರದರ್ಶನಕ್ಕೆ?
ಪ್ರದರ್ಶನ ಮಾಡ.
ಪ್ರದರ್ಶನಕ್ಕೆ ಅಂದ್ರೆ ಕಮಿಟಿಗೆ ತಂದಿರೋದಾ?
ಹಾಂ, ಕಮ್ಮಿ
ಓಕೆ, ಬೇರೆ ಕಡೆ ಎಲ್ಲಾರು ಪ್ಲೇಸ್ ಎಲ್ಲ ಆಗಿದೆಯಾ ಸರ್ ಇದಕ್ಕೆ?
ಇಲ್ಲ, ಇಲ್ಲೇ ಫಸ್ಟ್ ಹಾಕಿರೋದು.
ಇದೇ ಫಸ್ಟ್ ಟೈಮ್ ಬಂದಿರೋದು. ನಿಮ್ಮ ಮಳವಳ್ಳಿನಲ್ಲಿ ಸ್ಥಳೀಯವಾಗಿ ಯಾವುದು ಜಾತ್ರೆ ನಡೆಯಲ್ಲ?
ಜಾತ್ರೆ ಇವಾಗ ರೀಸೆಂಟಾಗಿ ಮುಡ್ತಾರೆ ಆಯಿತು.
ಹಾಂ, ಈಗ ನಿಮ್ಮ ಮಳವಳ್ಳಿ ಅಕ್ಕಪಕ್ಕ ಮಳವಳ್ಳಿ ತಾಲೂಕಲ್ಲಿ ಇಲ್ಲ ಸದ್ಯಕ್ಕೆ.
ಇಲ್ಲ.
ಈಗ ಫಸ್ಟ್ ಟೈಮ್ ಇಲ್ಲಿ ನೀವು ಇಲ್ಲಿ ಬಂದಿರೋದಾ?
ಸ್ ಹಾಂ, ಇದೆ ಇದೆ.
ಓಕೆ, ಮೇವು ಏನೆಲ್ಲ ಹಾಕ್ತಿದ್ದೀರಾ ಸರ್ ಇದಕ್ಕೆ?
ಮಾಮೂಲಿ ಒಳ್ಳು, ಹುಳ್ಳಿ ಸೊಪ್ಪು, ರವೆ ಬೂಸ,
ಹಾಂ ಓಕೆ ಹಾಂ ಇಷ್ಟನ್ನೆಲ್ಲ ಹಾಕೊಂಡು ಮೇಂಟೈನ್ ಮಾಡ್ತಾರೆ.
ಹಾಂ.
ಓಕೆ, ಅಕಸ್ಮಾತ್ ಕೊಡೋದಿದ್ರೆ ಏನು ಹೇಳ್ತೀರಾ ರೇಟ್ ಇದಕ್ಕೆ?
ಇಲ್ಲ ಮಾವ ಅವ್ರಿಗೆ.
ಕೊಡಲ್ಲ. ಓಕೆ, ತಮ್ಮ ಫೋನ್ ನಂಬರ್ ಹೇಳ್ತೀರಾ?
Phone number nine six zero six seven three zero double two three.
Okay Okay, ಇದು ಬಿಟ್ಟರೆ ಬೇರೆದು ಯಾವುದಾದ್ರು ಇದೆಯಾ ನಿಮ್ಮದು?
ಹಾಂ, ಇದ್ರ ಮಗ ಐತೆ.
ಅಲ್ಲ, ಇಲ್ಲಿ ತಂದಿರುವಂಥದ್ದು ಇದು ಮಗನಾ?
ಇಲ್ಲ, ಇದು ಇದ್ರ ಮಗ. ಹಾಂ,
ಇದಕ್ಕೆ ಎಷ್ಟು ತಿಂಗಳು ಸರ್ ಇದಕ್ಕೆ?
ಒಂದು ವರ್ಷ.
ಒಂದು ವರ್ಷ.
ಹಾಂ,
ಇದೇನು ಕೊಡುವಂಥದ್ದಾ ಇಲ್ಲ ಏನು?
ಇದು ಎರಡು ಲಕ್ಷ ಕೇಳಿದ್ರು ಕೊಟ್ಟಿಲ್ಲ.
ಎರಡು ಲಕ್ಷ ಕೇಳಿದಾರ. ಈಗ ನೀವೇನು ಬೀಜದೋರಿ ಮಾಡಕ್ಕೆ ಇಟ್ಕೊಂಡಿದ್ದೀರಾ ಇಲ್ಲ ಅಂತಂದ್ರೆ ಕೂಟ ಗೀಟ ಮಾಡ್ತೀರಾ?
ಹಾಂ ಹಾಂ, ಬೀಜದೋರಿ ಮಾಡೋಕೆ, ಬೀಜದೋರಿ ಮಾಡೋಕೆ.
ಬೀಜದೋರಿ ಮಾಡಕ್ಕೆ ಎರಡು ಲಕ್ಷ ಕೇಳಿದ್ರ ಆಲ್ರೆಡಿ.
ಹಾಂ
ಓಕೆ ಫೈನ್ ಸರ್, ಒಳ್ಳೇದಾಗ್ಲಿ. ಈಗ ಇದಕ್ಕೆ ಹಾಲು ಗೀಲು ಏನಾದ್ರು ಕೊಡ್ತಾ ಇದ್ರ? ಹಾಲು ಮೊಟ್ಟೆ ಹಾಲು ಮೊಟ್ಟೆ ಎಲ್ಲ ಕೊಡ್ತೀರಾ?
ಹಾಂ, ಹಾಲು ಕೊಡ್ತೀವಿ ಕೊಡ್ತೀವಿ.
Okay fine, thank you.